ಇದ್ದೆ ನಾನು ನೀವೇನ್ ವರ್ಕ್ ಮಾಡೋದು ಹಾ ನಾನ್ ಕೃಷಿಕ ನಿಮ್ಮ ಹೆಸರು ಹೆಸರೇನು ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳಿ ಮಂಜುನಾಥ್ ಅವ್ರಿ ಅದೇ ಅಲ್ಲ ನೀವು ಮಂಜುನಾಥ್ ಅವ್ರ ಅಂತ ಹೇಳೋದ್ ಬೇಡ ಆಯ್ತಾ ಮತ್ತೆ ನಾವ್ ನಿಮ್ ಮನೆ ಕೆಲ್ಸಕ್ ಬಂದಿಲ್ಲ ಇಲ್ಲಿ ಇನ್ನೇನು ಸಾಹೇಬ್ರು ಅಂತ ಹೇಳಲಾ ಸಾಹೇಬ್ರು ಅಂತ ಹೇಳ್ಬೇಡಿ ಆಯ್ತಾ ಸರ್ ಅಂತ ಕರೆದ್ರೆ ಸಾಕು ನಿಮ್ಗೆ ಸರ್ ಅಂತ ನಾನ್ ಕರಿಬೇಕಾ ಹೌದು ಯಾಕೆ ಹಾ ಯಾಕೆ ಯಾಕೆ ಅಂದ್ರೆ ನೀವು ಮತ್ತೆ ಎಲ್ಲರಿಗೂ ಎಸ್ಟ್ರೀಟ್ ಮಾತಾಡಿದ್ರೆ ಮತ್ತೆ ನಾವೆಂತ ಮಾಡೋದು ಅಲ್ಲ ಏನಂತ ಹೇಳ್ಬಿಟ್ಟು ಸರ್ ಯಾಕೆ ಸರ್ ಅಂತ ಕರೀಲಿ ನಿಮ್ಮನ್ನ ಹೌದಾ ಆಯ್ತು ವಿಚಾರ ಮಾಡ್ತೇವೆ ಸರ್ ನೀವು ಸರ್ ಅಂತ ಕರೆದವರು ನಮಗೇನ್ ಪ್ರಾಬ್ಲಮ್ ಇಲ್ಲ ಅಲ್ಲ ಈ ವಿಚಾರ ನಾನು ತರ್ತೀನಿ ಎಲ್ಲಿ ತರಬೇಕು ನಾನು ತರ್ತೀನಿ ಮಿಸ್ಟರ್ ಮಂಜುನಾಥ್ ಅಯ್ಯೋ ಎಲ್ಲಾರು ತಗೊಂಡ್ಬನ್ನಿ ಮತ್ತೆ ನಿಮ್ಮ ಸರ್ ಅಂತ ಹೇಳಿದ್ರೆ ನೀವು ಸ್ಟೇಷನ್ ಗೆ ಸರ್ ಆಗಿರ್ಬೋದು ಯು ಆರ್ ಅಂಡರ್ ವಾಟ್ ದೇ ಆರ್ ವರ್ಕಿಂಗ್ ಅವರಿಗೆ ನೀವು ಸರ್ ನನ್ಗೆ ಸರ್ ಅಲ್ಲ ಗೊತ್ತಾಯ್ತಾ ಹಾ ಹಾ ಹೌದಲ್ವಾ ಮಂಜುನಾಥ್ ಅವರೇ ಆಯ್ತು ವಿಕ್ಟರ್ ಮಾರ್ಟಿಸ್ ಅವರೇ ಹಲೋ ವಿಕ್ಟರ್ ಮಾರ್ಟಿಸ್ ಅವ್ರ ಹೌದು ನಾವು ಕಡಬ ಸ್ಟೇಷನ್ ಪೊಲೀಸ್ ಅವ್ರು ಮಾತಾಡೋದು ಯಾರ್ ಮಾತಾಡೋದು ಬಲ್ಯ ಕುಟ್ಟುಪಾಡಿ ಪೊಲೀಸ್ ಅವರು ಹೇಳಿ ಮಂಜುನಾಥ್ ಅಂತ ನಿಮ್ದು ಕೋವಿ ಸ್ಟೇಷನ್ ಗೆ ಡೆಪಾಸಿಟ್ ಮಾಡಿ ಅಂತ ಸ್ಟೇಷನ್ ಫೋನ್ ಮಾಡಿದ್ರಂತೆ ನೀವ್ ಯಾಕೆ ತಂದಿಲ್ಲ ನಾನು ಲೆಟರ್ ಕೊಟ್ಟಿದ್ದೀನಿ ಅಲ್ಲ ಅದಕ್ಕೆ ಯಾವ ಲೆಟ್ರು ತಹಸೀಲ್ದಾರಿಂದ ಇಂದ ಆಗಲ್ಲ ಇವ್ರು ಯಾವ್ದು ಲೆಟ್ರು ಮತ್ತೆ ಬೇಸಿಯಿಂದ ಆಗ್ಬೇಕು ಪರ್ಮಿಷನ್ ಮಾಡಿದ್ರೆ ಮಾತ್ರ ನಿಮ್ಮ ಹತ್ರ ಗನ್ ಇಲ್ಲ ಅಂದ್ರೆ ಇಲ್ಲ ಹಾ ಮತ್ತೆ ಮೊನ್ನೆ ಹೇಳಿದ್ರಂತೆ ಡಿಸಿ ಸಿ ಅವ್ರದ್ದು ಪರ್ಮಿಷನ್ ಲೆಟರ್ ಇದೆ ಅಂತ ಯಾರು ಹೇಳಿದ್ದು ನಮ್ಮ ಪೊಲೀಸ್ ಅವರು ಹೇಳಿದ್ರು ಇಲ್ಲ ಇಲ್ಲ ನಾನು ಹೇಳಿಲ್ಲ ಹಂಗೆ ನಾನು ಹೇಳಿಲ್ಲ ನನ್ನ ಏನಿದೆ ಅವರಿಗೆ ಸುರೇಶ್ ಗೆ ಮತ್ತೆ ನಿಮ್ಮ ಮಹಿಳಾ ಸಿಬ್ಬಂದಿಗೆ ಕಳಿಸಿದೀನಿ ಅಲ್ಲ ಒಂದ್ರೆ ಇದ್ರದ್ದು ತಹಶೀಲ್ದಾರಿಂದ ಆದೇಶ ಆಗಿರೋದು ಅಂತದ್ದು ಮತ್ತೆ ನಮಗೆ ಯಾವ್ದು ಬರ್ಲಿಲ್ವಲ್ಲ ಸ್ಟೇಷನ್ ಗೆ ನಾನ್ ನನ್ನ ಕಾಪಿ ನಿಮ್ ಬೇಕು ಕಳಿಸ್ತೀನಿ ಬೇಗ ಕೊಡ್ತೀನಿ ಬೇಕಂದ್ರೆ ಅಂಡರ್ ರಿಪೇರ್ಡ್

ನಾನಾ ಹಾ ನಾನ್ ಕೃಷಿಕ ನಿಮ್ಮ ಹೆಸರು ಹೆಸರೇನು ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳಿ ಮಂಜುನಾಥ್ ಅವ್ರಿ ಅದೇ ಅಲ್ಲ ನೀವು ಮಂಜುನಾಥ್ ಅವ್ರೆ ಅಂತ ಹೇಳೋದ್ ಬೇಡ ಆಯ್ತಾ ಮತ್ತೆ ನಾವು ನಿಮ್ ಮನೆ ಕೆಲ್ಸಕ್ ಬಂದಿಲ್ಲ ಇಲ್ಲಿ ಇನ್ನೇನು ಸಾಹೇಬ್ರು ಅಂತ ಹೇಳಲಾ ಸಾಹೇಬ್ರು ಅಂತ ಹೇಳ್ಬೇಡಿ ಆಯ್ತಾ ಸರ್ ಅಂತ ಕರೆದ್ರೆ ಸಾಕು ನಿಮ್ಗೆ ಸರ್ ಅಂತ ನಾನ್ ಕರಿಬೇಕಾ ಹೌದು ಯಾಕೆ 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 ಅಂದ್ರೆ ನೀವು ಮತ್ತೆ ಎಲ್ಲರಿಗೂ ಎಸ್ಟ್ರೇಟ್ ಮಾತಾಡಿದ್ರೆ ಮತ್ತೆ ನಾವೆಂತ ಮಾಡೋದು ಅಲ್ಲ ಏನಂತ ಹೇಳ್ಬಿಟ್ಟು ಸರ್ ಯಾಕೆಂತ ಸರ್ ಅಂತ ಕರೀಲಿ ನಿಮ್ಮನ್ನ ಹೌದಾ ಆಯ್ತು ವಿಕ್ಟರ್ ಮಾಡ್ತೇಶ್ ಅವ್ರೆ ನೀವು ಸರ್ ಅಂತ ಕರೆದವರು ನಮಗೇನ್ ಪ್ರಾಬ್ಲಮ್ ಇಲ್ಲ ಅಲ್ಲ ಈ ವಿಚಾರ ನಾನು ತರ್ತೀನಿ ಎಲ್ಲಿ ತರಬೇಕು ನಾನು ತರ್ತೀನಿ ಮಿಸ್ಟರ್ ಮಂಜುನಾಥ್ ಅಯ್ಯೋ ಎಲ್ಲಾರು ತಗೊಂಡ್ಬನ್ನಿ ಮತ್ತೆ ನಿಮ್ಮ ಸರ್ ಅಂತ ಹೇಳಿದ್ರೆ ನೀವು ಸ್ಟೇಷನ್ ಗೆ ಸರ್ ಆಗಿರ್ಬೋದು ಯು ಆರ್ ಅಂಡರ್ ವಾಟ್ ದೇ ಆರ್ ವರ್ಕಿಂಗ್ ಅವರಿಗೆ ನೀವು ಸರ್ ನನ್ಗೆ ಸರ್ ಅಲ್ಲ ಗೊತ್ತಾಯ್ತಾ ಹೌದಲ್ವಾ ಮಂಜುನಾಥ್ ಅವ್ರೆ ಮಂಜುನಾಥ್ ನನಗೆ ಮಟೀಸ್ ಅಂತ ಹೇಳಿದ್ರು ಪರವಾಗಿಲ್ಲ ನೀನ್ ಅಂತವನ್ ಅಂತ ಹೇಳ್ಬಿಟ್ಟು ನನ್ಗೆ ಹೇಳಿದ್ರು ಪರವಾಗಿಲ್ಲ ಒಬ್ಬ ರೈತ ಅಂತ ಹೇಳಿದ್ರೆ ಬಹಳ ಸಂತೋಷ ನೋಡಿ ನಾವು ಯಾರು ಹೇಳಿದ್ ಅಲ್ಲ ಅಂತ ಹೇಳ್ಬಿಟ್ಟು ಯಾರು ಹೇಳಿದ್ದು ಗನ್ ಸ್ಟೇಷನ್ ಗಿಡ ಆಯ್ತಾ ಆಯ್ತು ನಿಮ್ಮ ಸರ್ ಅಂತ ಹೇಳ್ಬಿಟ್ಟು ಹೇಳಕ್ ಹೇಳಿದಿರಲ್ಲ ಸರ್ ಅಂತ ಹೇಳ್ತೀನಿ ಈ ವಿಚಾರ ನಾಳೆ ಪತ್ರಿಕಾಗೋಷ್ಠಿ ಮಾಡ್ತೀನಿ ನಾನು ಇದಕ್ಕೂ ನಾನು ಇಟ್ಟು ಬಿಡ್ತೀನಿ ಮಿಸ್ಟರ್ ಮಂಜುನಾಥ್ ಅವ್ರೆ ಸರ್ ಅಂತ ಹೇಳ್ಬಿಟ್ಟು ನಿಮ್ಮ ಕೆಲ್ಸದವ್ರು ನಾವಲ್ಲ ನೀವ್ ಹೇಳಿದ್ರಲ್ಲ ನನ್ನ ಕೆಲ್ಸದವ್ರು ಅಂತ ಹೇಳ್ಬಿಟ್ಟು ನಿಮ್ಮನ್ನ ಹೆಸರಿಟ್ಟಿದ್ದು ನಿಮ್ಮ ಇವರು ನಿಮ್ಮನ್ನ ಸರ್ ಅಂತ ಹೇಳ್ಬಿಟ್ಟು ಕರೆಯಕಲ್ಲ ಮಿಸ್ಟರ್ ಮಂಜುನಾಥ್ ಅಂತ ಹೇಳ್ಬಿಟ್ಟು ಕರೆಯಕ್ಕೆ ಗೊತ್ತಾಯ್ತೆ ಹೌದಾ ಹೌದು ಹಂಗಾರೆ ಡಿ ಸಿ ಅವ್ರ ಹೆಸರನ್ನ ಅವರು ಹೆಸರಿಟ್ಟೆ ಮಾತಾಡಿಸ್ತಾರೆ ಮಿಸ್ಟರ್ ರಾಜೇಂದ್ರ ಕುಮಾರ್ ನನ್ನ ನಾನು ಕರೆದಿದ್ದೀನಿ ಮಿಸ್ಟರ್ ಮುಲ್ಲೆ ಮಿಗಿಲಾ ಅಂತ ಅಂತೇಳ್ಬಿಟ್ಟು ಕರೆದಿದ್ದೀನಿ ನಾನು ನಿಮ್ಗೆ ರೆಕಾರ್ಡ್ ಬೇಕೇನ್ರಿ ಅಲ್ಲ ಮಿಸ್ಟರ್ ರಿಶಾ ಇಲ್ಲಿ ಎಸಿ ಬಿ ರಿಶಾಂತ್ ಅವರನ್ನು ಡಿ ಆಗುವಾಗ ಅವ್ರನ್ನ ಭೇಟಿ ಆಗ ಮಿಸ್ಟರ್ ರಿಶಾಂತ್ ಅವ್ರ ಕರೆದಿದ್ದೀನಿ ಇಟ್ ಈಸ್ ರೆಸ್ಪೆಕ್ಟ್ಫುಲ್ ವರ್ಡ್ ಅದನ್ನ ನೀವು ತಿಳ್ಕೊಳ್ಳಿ ಫಸ್ಟ್ ಆಯ್ತು ಈಗ ನಮಗೆ ಅದೆಲ್ಲ ಬೇಡ ನಿಮ್ದು ರೆಸ್ಪೆಕ್ಟ್ ನಿಮ್ಮ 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 ಅವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನೀವ್ ಹೇಳ್ಬೇಕಾಗಿಲ್ಲ ನಾನು ಒಬ್ಬನಿಗೆ ಹತ್ತು ಜನರಿಗೆ ಊಟ ಹಾಕುವ ಒಬ್ಬ ರೈತ ಸಮಗ್ರ ಕೃಷಿಕ ಪ್ರಶಸ್ತಿ ತಗೊಂಡಿದೀನಿ ಸರ್ಕಾರದಿಂದ ಆಮೇಲೆ ಅವೆಲ್ಲಾ ಬೇಡ ಅಂತ ಹೇಳ್ಬಿಟ್ಟು ನೀವ್ ಹೇಳ್ಬೇಕಾಗಿಲ್ಲ ನಮ್ಗೆ ನಿಮಿಷ ನೀವ್ ಮಾತ್ರ ರೈತರಲ್ಲ ನಮ್ದು ಊರಲ್ಲಿ ಜಮೀನ್ ಇದೆ ನಾವು ಜಮೀನ್ ನೀವು ಇಟ್ಕೊಂಡು ತಲೆ ಮೇಲೆ ಒರ್ಸ್ಕೊಡ್ರಿ ನಮಗೆ ಈ ಮಾತೆಲ್ಲಾ ಬೇಕಾಗಿಲ್ಲ ನೀವ್ ರೈತರಲ್ಲ ಅಂತ ಬಿಟ್ಟು ನಾನು ಹೇಳಿಲ್ಲ ಮಿಸ್ಟರ್ ಮಂಜುನಾಥ್ ನೀವ್ ಒಬ್ಬ ದೇಶಕ್ಕೆ ಅನ್ನ ಹಾಕ್ತಾ ನಾವು ಅನ್ನ ಹಾಕ್ತಿದೀವಿ ನೀವ್ ಅನ್ನ ಹಾಕೋದಾದ್ರೆ ಅಲ್ಲಿ ಇರ್ಬೇಕಿತ್ತು ನಾನ್ ನೀವ್ ಹಾಕತ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇಲ್ಲ ನಾವ್ ಯಾರತ್ರ ಕೈ ಒಡ್ಡಿಲ್ಲ ಈ ಕೈಗಳು ಭ್ರಷ್ಟವನು ಅಲ್ಲ ಗೊತ್ತಾಯ್ತಾ ಕೆಲಸ ಮಾಡ್ಕೊಂಡೇ ಇರ್ಬೇಕು ಅಂತ ಏನಿಲ್ಲ ನಾವು ರೈತರ ಕೆಲ್ಸಾನು ಮಾಡ್ತೀವಿ ನೀವ್ ಮಾಡ್ರಿ ಮಾಡ್ರಿ ಏನ್ ಕೆಲಸ ಮಾಡ್ತೀರ ಅಂತ ಹೇಳ್ಬಿಟ್ಟು ನಾನು ಎಸ್ ಟಿ ಪಿ ಡಿಸ್ಟ್ರಿಕ್ಟ್ ವೈಸ್ ಪ್ರೆಸಿಡೆಂಟ್ ಪ್ಲಸ್ ನಾನು ಒಬ್ಬ ಕೃಷಿಕ ಸಮಗ್ರ ಕೃಷಿಕ ಪ್ರಶಸ್ತಿ ತಗೊಂಡಿದ್ದೀನಿ ನಿಮ್ ಸರ್ಕಾರದಿಂದ ಸರ್ಕಾರದಿಂದ ಬಂದು ನನಗೆ ಪ್ರಶಸ್ತಿ ಸಿಕ್ಕಿದೆ ಪುರಸ್ಕಾರ ಮಾಡಿದ್ದಾರೆ ಇನ್ನು ನಿಮ್ಮನ್ನು ಸಾರ್ ಅಂತ ಹೇಳ್ಬಿಟ್ಟು ಸಾಂಬಾರ್ ಅಂತ ಕರೀಲೇನ್ರಿ ಸಾಂಬಾರು ಬೇಡ ರೈಸು ಬೇಡ ನೀವು ಏನ್ ಕೆಲಸ ಮಾಡ್ತೀರ ಯಾರು ಹೇಳ್ಬಿಟ್ಟು ಅಲ್ಲ ಏನ್ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಇದಕ್ಕೆ ಹೇಳಿದ್ವಿ ನಾನು ಏನ್ ಪೊಸಿಷನ್ ಅಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ಏನ್ ಪೊಸಿಷನ್ ಅಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನ್ ನಿಮ್ಗೆ ಹೇಳಿದ್ದು ಏನ್ ಕೆಲಸ ಮಾಡ್ತೇನೆ ಕೃಷಿಕ ಅಂತ ಹೇಳ್ಬಿಟ್ಟು ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಹೇಳಿಲ್ಲ ಅದನ್ನ ಕೇಳಿದ್ದು ಏನ್ ಕೆಲ್ಸ ಮಾಡ್ತೀರಾ ಅಂತ ಬೇರೆ ಅದು ನಿಮ್ಗೆ ಏನ್ ಹೇಳ್ಬೇಕಾಗಿಯೂ ಇಲ್ಲ ಮಿಸ್ಟರ್ ಮಂಜುನಾಥ್ ನಾನು ನಾರ್ಮಲ್ ಆಗಿ ಹೇಳ್ತಾ ಇರುವಂತದ್ದು ಕೇಳಿದ್ರಲ್ಲಿ ಏನೂ ತಪ್ಪಿಲ್ಲ ಗೊತ್ತಾಯ್ತಾ ಆಮೇಲೆ ನೀವು ಸಾರ್ ಅಂತ ಹೇಳ್ಬಿಟ್ಟು ಹೇಳುವಂತ ನನಗೇನು ನೀವು ಒಂದು ರೂಪಾಯಿದು ಊಟ ಹಾಕೋದಿಲ್ಲ ಯಾವ ಸಾರು ನನಗೂ ಇಲ್ಲ ನೀವೇನು ಹಾಕಲ್ಲ ನಿಮ್ ಡೈಲಿ ಊಟಕ್ಕೆ ಬರಲ್ಲ ನೀವು ಗನ್ ತಾಂಬ ಸ್ಟೇಷನ್ ತಗೊಂಡ್ಬರ್ತೀನಿ ಬಿಡ್ರಿ ತಗೊಂಡ್ಬರ್ತೀನಿ ಗನ್ ರಿನುವಲ್ ಆಗಲ್ಲ ಈಗ ಬೇಕಾಗಿಲ್ಲ ರೀ ನಮ್ಗೆ ಗನ್ನೇ ಬೇಡ ಅಂತ ಹೇಳ್ಬಿಟ್ಟು ನೀವು ನಮ್ಮತ್ರ ಹತ್ರ ಚಾಲೆಂಜ್ ಮಾಡಕ್ ಬರಬೇಡಿ ನನ್ನೇ ಬೇಡ ಮಿಸ್ಟರ್ ಮಂಜುನಾಥ್ ಅವ್ರೆ ಅವ್ರು ಏನ್ ಮಾಡಕ್ ಆಗುತ್ತೆ ಅಂತ ನೀವ್ ಅನ್ಕೊಂಡಿರ್ಬೋದು ಇಲ್ಲಿ ಕೇಳಿ ಗನ್ನೇ ಬೇಡ ನಮ್ಗೆ ಮರ್ಕ್ ಮಾಡಿ ಗನ್ ಬೇಡ ಅಂದ್ರೆ ಫೋನ್ ಮಾಡಬೇಕು ಏನ ಗನ್ ಬೇಡ ಅಂತ ವರ್ಕ್ ಕೊಡ್ರಿ ಡಿ ಸಿ ಆಫೀಸ್ ಬರೀರಿಲ್ಲ ನೀವು ನೀವು ಬರೀತೀರಿ ಅಂತ ಹೇಳಿದ್ರಲ್ಲ ಅದಕ್ಕೆ ಹೇಳ್ತಾ ಇರೋದು ಬಂದಿ ಬಂದ ಗನ್ನೇ ಬೇಡ ಅಂತ ಹೇಳ್ಬಿಟ್ಟು ಇಟ್ಕೊಂಡಿರೋರು ನಾವು ನೀವ್ ಏನು ಕಾರ ಇಟ್ಕೊಳ್ಳಿ ಗಂಡ ಡೆಪಾಸಿಟ್ ಮಾಡಿ ಅಂತ ಆರ್ಡರ್ ಬಂದ್ಮೇಲೆ ನೀವು ತಂದ್ ಮಾಡ್ಬೇಕಾಯ್ತಾ ಮಾಡ್ತೀನಿ ಫೋನ್ ಮಾಡಕ್ ಆಗಲ್ಲ ನಿಮಗೆ ಪದೇ ಪದೇ ಫೋನ್ ಮಾಡಕ್ ನಮ್ಗೆ ಪದೇ ಪದೇ ನೀವು ಫೋನ್ ಮಾಡಬೇಕಾಗಿಲ್ಲ ಇವತ್ತು ಏನೋ ತಟ್ಟಿ ಫಸ್ಟ್ ಲಾಸ್ಟ್ ರೇಡಿ ಅದನ್ನ ಮಾಡ್ತೀನಿ ನಾನು ನೀವು ತಂದ್ ಇಡಬೇಕನ್ರಿ ನೀವು ಹೇಳಿದ್ಮೇಲೆ ನೋಡಿ ಮಂಜುನಾಥ್ ಅವ್ರೆ ಹಾ ನಾನು ತಂದಿಡ್ತೀನಿ ಹಾ ತಂದಿಡಿ ಅಲ್ಲ ತಂದಿಡಿ ಅಂತಾನೆ ತಂದಿಡ್ತೀನಿ ಇವತ್ತಿನ್ನು ಏನೋ ಮುಗ್ದಿಲ್ಲ ಅಲ್ವಾ ತಂದಿಡ್ತೀನಿ ಮುಗ್ದಿಲ್ಲರು ಇವ್ರೆ ಒಂದನೇ ತಾರೀಕ ಲಾಸ್ಟ್ ಏಟ್ ಇರೋದು ಈಗ ತಟ್ಟಿ ಒಂದಿಗೆ ಲಾಸ್ಟ್ ಏಟ್ ನೀವ್ ಇಡ್ಬೇಕು ಆಯ್ತಾ ನಿಮ್ಗೆ ನೀವು ಬೇಕಾದಾಗ ಬರೋದಲ್ಲಾ ಏನ ಆ ಡೇಟ್ ಒಳಗಡೆ ಬರ್ಬೇಕ್ ನೀವು ನೀವ್ ಸುಮ್ನೆ ನಿಮಗೆ ಬೇಕಾ ಬಿಟ್ಟಿ ಬಂದ್ರೆ ನೀವು ಮತ್ತೆ ದೊಡ್ಡ ಇವರು ದೇಶಕ್ ಅನ್ನ ಹಾಕ್ತಿರಂತರ ಯಾವ್ದಕ್ಕೋಸ್ ಸಂಬಂಧ ಕಲ್ಪಿಸಿ ಯಾವ್ದನ್ನೂ ಮಾತಾಡ್ಬೇಡಿ ಹೇಳದ್ ಕೇಳ್ರಿ ನಾವು ದೇಶಕ್ ಹಚ್ಚ ಜನಕ್ಕೆ ಅನ್ನ ಹಾಕೋದು ಈಗ ಒಂದು ಡೇಟ್ ಡೆಡ್ ಲೈನ್ ಕೊಟ್ರೆ ಡೇಟ್ ಒಳಗ್ ಬರ್ಬೇಕು ಅಂತ ಗೊತ್ತಿಲ್ವಾ ನಿಮ್ಗೆ ಗೊತ್ತಿದೆ ಹಾ ಮತ್ತೆ ತಗೊಂಬಂದಿ ಡೆಡ್ ಲೈನ್ ಇನ್ನು ಮುಗ್ದಿಲ್ಲ ಬೀಚ್ ಇಂದ ಆರ್ಡರ್ ಆಗುದ್ರೆ ನೀವು ತಾಮಂದು ತೋರ್ಸಿ ನಿಮ್ ಗನ್ ಬೇಕು ಅಂದ್ರೆ ಕೊಡ್ತೀವಿ ನಿಮ್ ಗನ್ ನಾವು ತಿಂತೀವ ಈ ತಿಂತೀರಾ ಬಿಡ್ತೀರಾ ಇದ್ರೆ ತಿನ್ನಕ್ಕೂ ಸಾಕು ತಿನ್ನಕ್ಕೂ ಸಾಕು ನಮ್ ಸ್ಟೇಷನ್ ಅಲ್ಲಿ ಇದಾವೆ ನಿಮ್ಮ ನಿಮ್ ಏನ್ ಬೇಕಾಗಿಲ್ಲ ಅಲ್ಲ ತಿನ್ನಕ್ಕೆ ವಸ್ತು ಅಂಜನಾಥ ನೀವು ಈ ರೀತಿ ಒಂದು ಯಾವ ಪೋಸ್ಟ್ ಅಲ್ಲಿ ಇದ್ದೀರಾ ನನ್ಗೆ ಬೇಕಾಗಿಲ್ಲ ಏ ರೀತಿ ಇದ್ಬಿಟ್ಟು ಅದ್ ಗನ್ ತಿಂತೀರಾ ಇಂತೀರಾ ಅಂತ ಬಿಟ್ಟು ಹೇಳ್ತೀರಲ್ಲ ನೀವು ಸಮಾಜಕ್ಕೆ ಏನ್ ಕೊಡುಗೆ ಕೊಡಕ್ಕಾಗತ್ತೆ ಸಮಾಜಕ್ಕೆ ಏನು ಕೊಡಲ್ಲ ಜಾಸ್ತಿ ಮಾತಾಡ್ಬಿಡಿ ನೀವು ನೀವ್ ಮಾತಾಡ್ಬೋದು ಮಾತಾಡಬಾರ್ದಾ ನಾವು ಏರ್ ಆಫೀಸರ್ ಇಂದ ಕೇಳಕ್ ಆಗಲ್ಲ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ಇಲ್ಲ ಎಸ್ ಪಿ ಹತ್ರ ಮಾತಾಡ್ಕೊಳ್ಳಿ ನೀವು ಅಯ್ಯೋ ನಾನು ಮಾತಾಡ್ತೀನಿ ಸ್ವಾಮಿ ನಾವ್ ಗಂತಂದ್ ಇಡಲ್ಲ ಸರ್ ಸ್ಟೇಷನ್ ಗೆ ಅಂತ ಹೇಳಿ ಇಟ್ಟಿಲ್ಲಲ್ಲ ನಾನು ಹೇಳಿಲ್ಲ ನಾನು ಹೇಳಲ್ಲ ಹಂಗೆ ಅಂತ ಅಂತ ಡೆಡ್ ಲೈನ್ ಇದಕ್ಕೆ ಹೇಳ್ತೀನಿ ಹೇಳಿದ್ರಲ್ರಿ ನೀವೇನ್ ದೊಡ್ಡ ಜನ ಅಲ್ಲ ಅಂತ ಆಯ್ತು ನೀವ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿಲ್ಲ ಎಸ್ಪಿ ಸಾರ್ ಹತ್ರ ಮಾತಾಡ್ಕೊಳ್ಳಿ ಯಾವ ದೊಡ್ಡ ಜನ ಅಲ್ಲ ಅಂತ ನಾನು ಹೇಳಿದೀನಿ ಗನ್ ತಂದ್ ಇಟ್ಟಿಲ್ಲ ಅಂತ ಹಿಂಗ ಇದಾರೆ ಅಂತ ಹೇಳಿ ಅವ್ರಿಗೆ ಹೇಳಿ ಆಯ್ತು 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 ನಾನು ತಂದಿನ ಸರ್ ಸ್ಟೇಷನ್ ಗೆ ಗನ್ ಅಂತ ಹೇಳಿ ಡೆಪಾಸಿಟ್ ಅಂತ ಹೇಳಿ ನೀವು ಹೇಳ್ತೀನಿ ನಾನ್ ಮಾಡ್ತೀನಿ ನಿಮ್ಗೆ ಆಯ್ತಾ ಆಯ್ತು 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 ಇಂಥವ್ರು ಗನ್ ತಗೋಬಾರಲ್ಲ ಹೇಳಿದಾಗ ಅಂತ ಪ್ರತಿ ಬಿಟ್ ಬಂದಾಗ ನಿಮ್ ಗನ್ ಚೆಕ್ ಮಾಡ್ತೀನಿ ಮನೇಲೆ ಇರ್ಬೇಕು ಮನೇಲಿ ಮನೇಲಿ ಇಲ್ಲದೆ ಇನ್ನೆಲ್ಲಿ ಇರುತ್ತೆ ಚೆಕ್ ಮಾಡ್ತೀನಿ ಇಲ್ವಾ ಗೊತ್ತಾಗುತ್ತೆ ಆಯ್ತು ಮಂಜುನಾಥ್ ಅವ್ರ ಹಾ ನೀವು ಹೇಳ್ತೀರಾ ಒಂದ್ ಡೇಟ್ ಡೆಡ್ ಲೈನ್ ಇದೆ ಅಂದ್ರೆ ಅದ್ರೊಳಗೆ ಆಗಲ್ಲ ನಿಮ್ಗೆ ಅಯ್ಯೋ ನೋಡಿ ಇವೆಲ್ಲ ನೀವು ಮಾತಾಡ್ಬೇಡಿ ನಾನು ಡೆಡ್ ಲೈನ್ ಆಗಿಲ್ಲ ತಂದಿಡ್ತೀನಿ ನನ್ ಲೆಟ್ರ್ ಅಲ್ಲಿ ಇದೆ ಇದೇ ಲೆಟರ್ ನ ಮುಖಾಂತರವಾಗಿ ನಾನು ಹೋಗಕ್ ಆಗತ್ತೆ ನೀವು ಮಾತ್ರ ಕಾನೂನು ತಿಳಿದಿದ್ದಲ್ಲ ನಾನು ಕಾನೂನು ತಿಳ್ಕೊಂಡು ಬಂದವನು ಅಯ್ಯೋ ಆಯ್ತು ನೀವು ಮೇಲೆ ಅರ್ಥ ಮಾಡ್ಕೋಬೇಕು ನೀವು ಅಬ್ಬಮ್ಮ ಅಂದ್ರೆ ನೀವು ಏನು ನನ್ ಗನ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಬೋದಾನೆ ಕ್ಯಾನ್ಸಲ್ ನಾನು ಯಾಕೆ ಮಾಡೋಣ ಕ್ಯಾನ್ಸಲ್ ನೀವು ಆಗ್ಲೇ ಒಂದು ಮಾತು ಹೇಳಿದ್ರಲ್ಲ ನಾನ್ ಡಿ ಸಿ ಲೆಟ್ರ್ ಬರ್ತೀನಿ ಮಾಡೋದು ಬಿಡ್ತಾ ಅವ್ರಿಗೆ ಬಿಟ್ಟಿದ್ದು ಅವ್ರು ಮಾಡ್ತಾರೆ ನಾನು ಯಾಕೆ ಮಾಡಲಿ ಹಾ ಆಯ್ತು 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 ನೀವು ದೇಶಕ್ಕೆ ನೀವು ಮಾತ್ರ ನಾವು ಪದೇ ಪದೇ ಮಾತಾಡಬೇಡಿ ಮಂಜುನಾಥ್ ಅವ್ರೆ ಇಷ್ಟ ಇರೋದೇ ಅದು ಅದೊಂದು ವ್ಯಾಲ್ಯೂ ಇರೋದಿಲ್ಲ ಬರ್ತೀನಿ ಬರ್ತೀನಿ ಅಲ್ಲಿಗೆ ಯಾವಾಗ ಮಾತಾಡೋಣ ವ್ಯಾಲ್ಯೂ ನಿಮಗೆ ಬೇಕು ಅಂದ್ರೆ ನೀವ್ ಹೇಳ್ದಂಗೆ ಕೇಳ್ಬೋದು ನಮ್ಗೆ ವ್ಯಾಲ್ಯೂ ಇದೆ ನಮ್ಗೆ ವ್ಯಾಲ್ಯೂ ಇದೆ ನಿಮಗೆ ಇಲ್ಲದ್ದು ನೀವು ಮಾತಾಡುವ ಪೊಸಿಷನ್ ರೀತಿ ನೋಡಿದ್ರೆ ನಿಮ್ಗೆ ಇಲ್ಲದ್ದು ವ್ಯಾಲ್ಯೂ ನೀವ್ ಏನ್ ದೊಡ್ಡ ಪೊಸಿಷನ್ ಯಾರು ನೀವ್ ನೀವೇ ಹೇಳಿದ್ರ ಹ್ಮ್ ಆಯ್ತು ನಿಮ್ ಹತ್ರ ಮಾತಾಡೋದು ನನ್ಗೆ ಅನಸ್ತಿದೆ ನನಗೆ ಇರುವ ಬುದ್ಧಿಗೆ ವ್ಯರ್ಥ ಅಂತ ಬಿಡು ನಾನು ತರ್ತೀನಿ ಈಗ ಇನ್ನೊಂದು ನೀವು ಕಳ್ಸಿದ್ರಲ್ಲ ಅದೆಲ್ಲ ರಿಜೆಕ್ಟ್ ನೋಡಿ ತಿಳ್ಕೊಳ್ಳಿ ಒಂದ್ಸಲ ಇನ್ನೊಂದ್ಸಲ ಅಲ್ಲ ನಮ್ಗೆ ಬೇಕಾಗಿಲ್ಲ ರೀ ಅದು ರಿಜೆಕ್ಟ್ ಆಗಿದೆ ಬಿಟ್ಟಾಗಿ ನಾನ್ ಬರ್ತೀನಿ ಅಲ್ವಾ ನಿಮ್ಮ ಈ ಇದಕ್ಕೆ ನಾನ್ ಬರ್ತೀನಿ ಎಷ್ಟು ಪ್ರೆಜರ್ ಮಾಡಿದೀರ ಅಲ್ಲ ಬರ್ತೀನಿ ನಾನು ಅಲ್ಲಿ ಇಡ್ತೀನಿ ಅದ್ರಲ್ಲಿ ಏನೈತೆ ನಾನು ಇರ್ತೀನಿ ನೀವ್ ಇರ್ತೀರಲ್ವಾ ನೋಡೋಣ ನೋಡನ್ ಬಿಡ್ರಿ ಏನ್ ನಿಮ್ಮ ಒಂದ್ ಗನ್ನಿಗೋಸ್ಕರ ಇಷ್ಟ ಮಾತು ಕೇಳೋ ಅವಶ್ಯಕತೆ ನಮಗಿಲ್ಲ ನಾವು ಡೈಲಿ ನಿಮ್ ಮನೆಯಾಗ ಊಟ ಬರ್ತಲ್ಲ ಆಯ್ತಾ ನಮ್ ದುಡ್ಡಲ್ಲಿ ನಾವು ನಮ್ಮನೇಲಿ ಊಟ ಮಾಡ್ತಾ ಇದೀವಿ ದೇಶಕ್ಕೆ ನೀವ್ ಒಬ್ರೆ ಅನ್ನ ಹಾಕದಲ್ಲ ನಾವು ಎಂಟು ಎಕ್ರೆಯಲ್ಲಿ ವ್ಯವಸಾಯ ಮಾಡಿ ರಾಗಿ ಜೋಳ ಎಲ್ಲ ಬೆಳೆದು ನಾವು ಹಾಕ್ತಾ ಇದೀವಿ ನೀವು ರಾಗಿ ಜೋಳ ಭತ್ತ ಏನಾದ್ರು ಬೆಳಿತಾ ಇದೀರಾ ರಾಗಿ ಜೋಳ ಭತ್ತ ಏನಾದ್ರು ಬೆಳಿತಾ ಇದಿರೋದು ನಿಮ್ಗೆ ಬೇಕಾಗಿಲ್ಲ ಏನ್ ಬೆಳಿತೀನಿ ಅಂತ ಹೇಳ್ಬಿಟ್ಟು ಬೆಳೆಯೋದು ಮೈಂಡ್ ಯುವರ್ ಬಿಸ್ನೆಸ್ ಮಿಸ್ಟರ್ ಮಂಜುನಾಥ್ ಎಸ್ ಎಸ್ ಹಾ ನೀವು ರಾಗಿ ಭತ್ತ ಜೋಳ ಏನಾರ ಬೆಳ್ದಿರೋ ನಾನು ರಾಗಿ ಬೆಳಿತೀನ ಭತ್ತ ಬೆಳೀತೀನ ಜೋಗ ಜೋಳ ಬೆಳೀತೀನ ನಾನು ಸಮಗ್ರ ಕೃಷಿಕ ಪ್ರಶಸ್ತಿ ನನಗೆ ಸಿಕ್ಕಿದೆ ನಿಮ್ ಸಿಕ್ಕಿದ್ಯಾ ಕೇಳ್ತಾ ಇರೋದು ನನಗೆ ಗೊತ್ತಾಯ್ತಾ ಸಮಗ್ರ ಕೃಷಿಕ ಒಬ್ಬ ಪೆದ್ದ ಕೊಡೋದಿಲ್ಲ ಸರ್ಕಾರ ಕೊಡೋದು ಏನು ಬೆಳೆ ಬೆಳ್ದಿದೀರ ಸಮಗ್ರ ಕೃಷಿ ಪ್ರಶಸ್ತಿ ಸಿಕ್ಕಿದ್ಯಾಲಿ ನಾವು ಬೆಳಿಬೇಕು ಊರಲ್ಲಿ ನೀವ್ ಬೆಳಿರಿ ಕೇಳ್ಕೊಂಡ್ ಬರ್ರಿ ಬೆಳಿರಿ ಸರ್ಕಾರದಲ್ಲಿ ಬಹಳ ಮಾಹಿತಿ ಐತೆ ನಿಮ್ಮಂತವ್ರಿಗೆ ಕೊಟ್ರೆ ನಾನು ತಪ್ಪಿತಸ್ಥನ್ ಆಗ್ತೀನಿ ಮಾಹಿತಿ

ಸಮಗ್ರ ಕೃಷಿ ಮಾಡಿದೀವಿ ಅಂತ ಅದೇ ಏನ್ ಕೃಷಿ ಅಂತ ನೀವು ರಾಗಿ ಜೋಳ ಭತ್ತ ಎಲ್ಲಾ ಬೆಳಿತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ಲ ಅದಕ್ಕೂ ನಾನು ಸಮಗ್ರ ಅಂದ್ರೆ ಅದು ಎಲ್ಲಾ ಬರುತ್ತೆ ವಾಲೆಕೋ ಇಶಾರಾ ಕಾಪಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಗಾದೆ ಇದೆ ಅದನ್ನ ತಿಳ್ಕೊಳ್ಳಿ ಅವನಿಗೆ ಕೈ ಸನ್ನೆ ಸಾಕು ಅಂತ ಹೇಳ್ಬಿಟ್ಟು ಅದೇ ನೀವು ಮಾಡಿದ ಕೈ ಸಣ್ಣ ನನಗೆ ಕಾಣಿಸ್ತಿಲ್ಲ ಸನ್ನೆ ಅಲ್ಲಿ ಅಲ್ಲಿ ಇಲ್ಲಿ ಕಾಣೋದಿಲ್ಲ ಅಲ್ಲಿ ಬಂದ್ರೆ ಕೈ ಸಾನೆ ಕ ಹೇಳಿದ್ರೆ ಗೊತ್ತಾಗುತ್ತೆ ಅದನಿಗೂ ಗೊತ್ತಾಗುತ್ತೆ ಆಯ್ತಾಯ್ತು ನೋಡೋಣ ನೋಡೋಣ ಹ್ಮ್ ನೋಡೋಣ ಆಯ್ತು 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 ಈಗ ನಾಳೆ ಲಾಸ್ಟ್ ಡೇಟ್ ಇರೋದು ಎಷ್ಟು ಗಂಟೆಗೆ ತರ್ತೀರಾ ಗೊತ್ತಾಗುತ್ತೆ ಐಮ್ ಕಮಿಂಗ್ ನೌ ಓನ್ಲಿ ಓಕೆ ಬಿಫೋರ್ ಸೆವೆನ್ ಐ ವಿಲ್ ಕಮ್ ಯಾವಾಗ ಇವತ್ತು ಇವತ್ತು ಆಯ್ತು ಆಯ್ತು ಬನ್ನಿ ನೋಡೋಣ ಮತ್ತೆ ಈಗ ನಿಮಗೆ ನಾವು ಬಾಯ್ ಸನ್ನೆ ಮಾಡಿದ್ ಎಷ್ಟು ಅರ್ಥ ಆಗುತ್ತೆ ಅಂತ ಅದ್ರಲ್ಲಿ ನೋಡ್ತೀವಿ